Praise the Lord, hallelujah. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಎಲ್ಲ ಆತ್ಮೀಯ ಸ್ನೇಹಿತರು ಮತ್ತು ಸಹೋದರರಿಗೂ ಸಹೋದರರಿಗೂ ಯೇಸು ಕ್ರಿಸ್ತನಾದ ಮುದ್ದಾದ ನಾಮದಲ್ಲಿ ನಾನು ನಿಮ್ಮನ್ನು ವಂದನೆಯನ್ನು ತಿಳಿಸುತ್ತೇನೆ. ಈ ದಿನದ ಒಂದು ವಾಕ್ಯವನ್ನು ಬಿರುಗಾಳಿಯನ್ನು ನಿಲ್ಲಿಸುವುದು ಎಂಬುದಾಗಿ ನಾವು ಓದುವರಾಗಿರೋಣ. ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ಒಂದಾನೊಂದು ದಿನದಲ್ಲಿ ಆತನು ತನ್ನ ಶಿಷ್ಯರ ಸಂಗಡ ಒಂದು ದೋಣಿಯನ್ನು ಹತ್ತಿ ಕೆರೆಯ ಆಚೆ ದಡಕ್ಕೆ ಹೋಗೋಣ ಎಂದು ಅವರಿಗೆ ಹೇಳಲು ಅವರು ದೋಣಿಯನ್ನು ನೀರಿನೊಳಗೆ ನೂಕಿ ಹೊರಟರು. ಅವರು ಹೋಗುತ್ತಿರುವಾಗ ಆತನಿಗೆ ನಿದ್ರೆ ಹತ್ತಿತ್ತು. ಅಷ್ಟರಲ್ಲಿ ಬಿರುಗಾಳಿ ಕೆರೆಯ ಮೇಲೆ ಬರಲು ದೋಣಿ ಒಳಗೆ ನೀರು ತುಂಬಿಕೊಂಡು ಕೊಂಡಿದ್ದರಿಂದ ಅವರು ಅಪಾಯಕ್ಕೆ ಗುರಿಯಾದರು. ಹೀಗಿರಲಾಗಿ ಅವರು ಆತನ ಹತ್ತಿರಕ್ಕೆ ಬಂದು, ಗುರುವೇ, ಗುರುವೇ, ಸಾಯುತ್ತೇವೆ ಎಂದು ಹೇಳಿ ಆತನನ್ನು ಎಬ್ಬಿಸಿದರು. ಆಗ ಆತನು ಎದ್ದು ಗಾಳಿಯನ್ನು ಉಬ್ಬುವ ನೀರನ್ನು ಗದರಿಸಿದನು. ಗದರಿಸಲು ಅವು ನಿಂತವು, ಶಾಂತವಾಯಿತು. ತರುವಾಯ ಆತನು, ನಿಮ್ಮ ನಂಬಿಕೆ ಎಲ್ಲಿ ಎಂದು ಅವರನ್ನು ಕೇಳಿದನು. ಅವರಾದರೂ ಭಯಪಟ್ಟು, ಈತನು ಯಾರಿರಬಹುದು? ಗಾಳಿಗೂ ನೀರಿಗೂ ಅಪ್ಪಣೆ ಕೊಡುತ್ತಾನೆ, ನೀವು ಕೂಡ ಹೇಳಿದ ಹಾಗೆ ಅವು ಕೂಡ ಸಾರಿ ಅವು ಕೂಡ ಹೇಳಿದ ಹಾಗೆ ಕೇಳ್ತಾವಲ್ಲ ಎಂದು ಒಬ್ಬರಿಗೊಬ್ಬರು ಮಾತಾಡಿಕೊಂಡರು ಮತ್ತು ಆಶ್ಚರ್ಯಪಟ್ಟರು. ಹಲ್ಲೆಲೂಯ. ಒಂದಾನೊಂದು ದಿನದಲ್ಲಿ ಆತನು ತನ್ನ ಶಿಷ್ಯರ ಸಂಗಡ ಒಂದು ದೋಣಿಯನ್ನು ಹತ್ತಿ ಕೆರೆಯ ಆಚೆ ದಡಕ್ಕೆ ಹೋಗೋಣ ಎಂದು. ಅಂದರೆ ಒಂದಾನೊಂದು ದಿನದಲ್ಲಿ ಒಂದಾನೊಂದು ದಿನದಲ್ಲಿ ಆತನು ಶಿಷ್ಯರ ಸಂಗಡ ಹೇಳ್ತಾನೆ, ಆಚೆ ದಡಕ್ಕೆ ಹೋಗೋಣ ಎಂಬುದಾಗಿ. ಆಚೆ ದಡಕ್ಕೆ ಹೋಗೋಣ ಎಂದಿದ ತಕ್ಷಣವೇ ಸರಿ ಆಯಿತು ಅಂತ ಶಿಷ್ಯರು ತನ್ನ ದೋಣಿಗಳನ್ನು ತೆಗೆದು ಹೊರಡುವರಾಗಿರ್ತಾರೆ. ಆ ಕೆರೆ ಆಚೆ ಕೆರೆ ದಡ್ಡಕ್ಕೆ ಹೋಗೋಣ ಅಂತ ಹೇಳಿದಾಗ ದೋಣಿಯನ್ನು ನೀರಿನೊಳಗೆ ತಳ್ಳಿ ಹೊರಡುವಂತರಾಗಿರ್ತಾರೆ. ಹಾಲಲೂಯ. ನಾನು ಹೇಳುವನು ಏನಂದರೆ, ಒಂದಾನೊಂದು ದಿನದಲ್ಲಿ ಅಂದರೆ ಈ ವಿಷಯ, ಒಂದಾನೊಂದು ದಿನದಲ್ಲಿ ನೀವು ಆತನನ್ನು ಅಂಗೀಕರಿಸಿದವರು ಒಂದಾನೊಂದು ದಿನದಲ್ಲಿ ಆತನ ಒಂದು ದೀಕ್ಷಾಸ್ನಾನವನ್ನು ತೆಗೆದುಕೊಂಡ ನೀವಾಗಿರುವಾಗ ಒಂದಾನೊಂದು ದಿನದಲ್ಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ಒಂದು ಕುಟುಂಬದಲ್ಲಿ, ನಿಮ್ಮ ಒಂದು ಜೀವನದಲ್ಲಿ ಯೇಸು ಬಂದಿರುವಾಗ, ಒಂದಾನೊಂದು ದಿನದಲ್ಲಿ ಬಂದಿರುವಾಗ ನೀವು ಅದನ್ನು ಅಕ್ಸೆಪ್ಟ್ ಮಾಡಿ ಆತನೊಂದಿಗೆ ಹೋಗುವಾಗ, ನಿಮ್ಮ ಜೀವನದ ಒಂದು ದೋಣಿಯಲ್ಲಿ ಆತನು ಬಂದಾಗ, ಹಲ್ಲೆಲೂಯಾ, ತಗೊಂಡಾದ್ಮೇಲೆ ನಿಮ್ಗೆ ಬರ್ತಾ ಇರೋದೇನು? ಏಸು ಬರ್ತಾ ಇರೋದು. ನಿಮ್ಮ ಜೀವನದಲ್ಲಿ ಏಸು ಬಂದರು, ಅಕ್ಸೆಪ್ಟ್ ಮಾಡಿದ್ರಿ, ಹಾಲೆಲೂಯಾ, ಸ್ವೀಕಾರ ಮಾಡಿದ್ರಿ, ಬಾಯಿಂದ ಅರಿಕೆ ಮಾಡಿದ್ರಿ, ಪಾಪಗಳನ್ನು ಅರಿಕೆ ಮಾಡಿದ್ರಿ. ಬಂದು ಮಾಡಾದ್ಮೇಲೆ ಹಲ್ಲೆಲೂಯಾ, ಬನ್ನಿ ನಿಮ್ಮ ದೋಣಿಯಲ್ಲಿ ನೀವು ಕೂತ್ಕೊಂಡ್ರಿ, ಆಯಿತು, ಇನ್ನು ಜೀವನ ಇನ್ನು ಮುಗೀತು ಎಂಬ ಹಾಗೆ ಇನ್ನೇನು ಆರಾಮಾಗಿರ್ಬೋದು ಅನ್ನುವ ಹಾಗೆ ಯೇಸುವನ್ನು ಅಂಗೀಕರಿಸಿ ತನ್ನ ಮನೆಯೊಳಗೆ ಸ್ವಾಗತ ಮಾಡಿದ್ರಿ. ದೋಣಿಯನ್ನು ಒಂದು ಜೀವನವನ್ನು ಒಂದು ದೋಣಿಯಲ್ಲಿ ನೀವು ಯೇಸುವಿನ ಜೊತೆ ಹೋಗ್ತಾ ಇದ್ರಿ. ಹೋಗ್ತಾ ಇರುವಾಗ ಘಟನೆ ಏನಾಗುತ್ತೆ ಗೊತ್ತಾ? ಹಲ್ಲೆಲೂಯಾ. ಇದು ಅದೇ ರೀತಿಯಾಗಿ ಸಂಭವಿಸುವಂಥ ಒಂದು ಸಾಮ್ಯ ರೂಪವಾಗಿರುವಂಥ ಇದು ವಾಕ್ಯವಾಗಿದೆ. ಹಾಲೆಲೂಯಾ. ನಿಮ್ಮ ಸಂಗಡ ಯೇಸು ಹತ್ತಿ ನಿಮ್ಮ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ ಬಂದ ಬಂದ ಕ್ಷಣವೇ ಏನಾಯ್ತು ಗೊತ್ತಾ? ನೀರಿನೊಳಗೆ ನೂಕಿ ಹೊರಟರು. ಅವರು ಹೋಗುತ್ತಿರುವಾಗ ಆತನಿಗೆ ನಿದ್ರೆ ಹತ್ತಿತ್ತು. ಪ್ರಿಯರಾದವರೇ, ಪ್ರಿಯ ಸಹೋದರ ಸಹೋದರಿಯರೇ, ನೀವು ಹೊರಟು ಆತನೊಂದಿಗೆ ಹೊರಟುವಾಗ, ನೀರಿನಲ್ಲಿ ಹೋದುವಾಗ ಹೋಗುವಾಗ, ಅಂದರೆ ನಿಮ್ಮ ಜೀವನದಲ್ಲಿ ಆತನು ಸಾಗುವಾಗ, ನೀವು ಆತನ ಜೊತೆಯಲ್ಲಿರುವಾಗ, ಹಾ ನೀವು ಆತನನ್ನು ಮರೆತ್ರಿ. ಹಲ್ಲೆಲೂಯಾ. ಆತನನ್ನು ಮರೆತ್ರಿ, ಪ್ರಾರ್ಥನೆಯಲ್ಲಿ ಮರೆತ್ರಿ, ಸಂದೇಶದಲ್ಲಿ ಮರೆತ್ರಿ, ಆತನ ವಾಕ್ಯವನ್ನು ಓದೋದ್ರಲ್ಲಿ ಮರೆತ್ರಿ. ಹಲ್ಲೆಲೂಯಾ. ಇಲ್ಲಿ ಮರೆತ್ರಿ ಅಂತಿಲ್ಲ, ಆದರೂ ಆತನಿಗೆ ನಿದ್ರೆ ಹತ್ತಿತ್ತು. ಆ ನಿದ್ರೆ ಹತ್ತೋಕ್ಕೆ ನೀವೇ ಕಾರಣ ಎಂಬುದಾಗಿ ನಾನು ಹೇಳ್ತೇನೆ. ಹಲ್ಲೆಲೂಯಾ. ನಿದ್ರೆ ಯೇಸುವಿಗೆ ಬರಗೂಡದು. ಯಾಕಂದ್ರೆ ನೀವು ಆತನನ್ನು ಮಲಗಿಸ್ತಾ ಇದ್ದೀರಾ, ನಿದ್ರೆ ಮಾಡಕ್ ಬಿಡ್ತಾ ಇದ್ದೀರಾ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ. ಹಲ್ಲೆಲೂಯಾ. ಯೇಸು ಸ್ವಾಮಿ ಮಲಗಿದ್ರು. ಮಲಗಿದ ತಕ್ಷಣ ಏನಾಯ್ತು ಗೊತ್ತಾ? ಅದೇ ನಾವು ಇಪ್ಪತ್ತ್ಮೂರನೇ ವಚನದಲ್ಲಿ ನೋಡುವಾಗ, ಅವರು ಹೋಗುತ್ತಿರುವಾಗ ಆತನಿಗೆ ನಿದ್ರೆ ಹತ್ತಿತ್ತು. ನಿಮ್ಮ ಜೀವನದಲ್ಲಿ ಜೊತೆಯಲ್ಲಿ ಬರುವಾಗ, ನಿಮ್ಮ ಕುಟುಂಬದಲ್ಲಿ ಆತನು ಬಂದಾಗ, ನೀವು ದೀಕ್ಷಾಸ್ನಾನ ತಗೊಂಡಾಗ, ಆದರೆ ಅಷ್ಟೇ ತಗೊಂಡು ಹೋಗ್ತಿರುವಾಗಲೇ ಆತನ ನಿದ್ರೆ ಮಾಡಕ್ ಬಿಟ್ರಿ, ಆತನನ್ನು ಮಲಗಿಸ್ತೀರಿ. ಹಾಲೆಲೂಯ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವನದಲ್ಲಿ ಯೇಸುವನ್ನು ಬಂದಾಗ, ನಿಮ್ಮ ಜೀವನದಲ್ಲಿ ಆತನನ್ನು ಅಂಗೀಕರಿಸಿದಾಗ, ನಿಮ್ಮ ಕುಟುಂಬದಲ್ಲಿ ಅಂಗೀಕರಿಸಿರುವಾಗ ಆತನನ್ನು ನಿದ್ದೆ ಮಾಡಕ್ಕೆ ಬಿಟ್ರಿ. ನಿದ್ದೆ ಮಾಡಕ್ಕೆ ಬಿಟ್ಟಾಗ ಏನಾಯಿತು? ಮುಂದೆ ಓದುವಾಗ, ಅಷ್ಟರಲ್ಲೇ ಬಿರುಗಾಳಿ ಕೆರೆಯ ಮೇಲೆ ಬರಲು. ಹಾಲೆಲೂಯ. ಕ್ರೈಸ್ತರಾದವರಿಗೆ ಕೆಲವರು ಅನ್ಯರಿಗೆ ಹೇಳುತ್ತೆ, ನೀವು ಕ್ರೈಸ್ತರಾದರೆ ಎಷ್ಟು ಕಷ್ಟ ಏಕೆ, ನೀ ಯೇಸು ಸತ್ಯವಾಗಿದ್ದರೆ ಎಷ್ಟು ಸಮಸ್ಯೆ ಏನಕ್ಕೆ? ಹೌದು, ಕೆಲವೊಂದ ಕೆಲವೊಂದು ಕ್ರೈಸ್ತ ವಿಶ್ವಾಸಿಗಳು ತನ್ನ ಯೇಸುವನ್ನೇ ಮರೆತು ಬಿಟ್ಟು, ನಿದ್ರೆ ಮಾಡಕ್ಕೆ ಬಿಟ್ಟು ಈ ಲೋಕದ ರೀತಿಯಾಗಿ ಜೀವನ ಮಾಡ್ತಿರುವಾಗ ಸಮಸ್ಯೆ ಹುಟ್ಟುತ್ತೆ. ಸೈತಾನ ನಿಮ್ಮನ್ನು ಅರಳ್ತಾ ಎಳಿತಾ ಇದೆ ನಿಮಗೆ ಸೈಡಿಗೆ, ಯೇಸುವನ್ನು ಬಿಡ್ರಿ ಅಂತ. ಹಾಲೆಲೂಯ. ನೀವು ಆತನನ್ನು ಅಂಗೀಕರಿಸಿದ್ದು ಒಳ್ಳೆ ಒಳ್ಳೆಯದೇ, ಆತನನ್ನು ಸ್ವೀಕರಿಸಿದ್ದು ಒಳ್ಳೆಯದೇ. ಆತನೇ ಆತನ ನಿದ್ರೆ ಎಲ್ಲಿ ಬಿಟ್ಟಿದ್ದು ಅದು ನಿಮ್ಮ ತಪ್ಪು. ಆತನೊಟ್ಟಿಗೆ ಇರ್ರಿ. ಹಾಲೆಲೂಯ. ಆತನ ಸೈಡಿಗೆ ಬಿಟ್ಬಿಟ್ರಿ, ನೀವು ಸೈಡಿಗೆ ಆಗ್ಬಿಟ್ರಿ, ಈ ಲೋಕದ ರೀತಿಯಾಗಿ ಇರಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರಿ. ಆತ ನಿಮ್ಮೊಟ್ಟಿಗೆ ಇರಕ್ಕೆ, ನಿಮ್ಮ ಜೊತೆ ಇರಕ್ಕೆ ಬಂದ. ಆದರೆ ನೀವು ಬಂದಿದ್ದ ತಕ್ಷಣ ಇನ್ನೇನು ನಮಗೆ ಸಮಸ್ಯೆ ಇಲ್ಲ, ನಾವು ಫುಲ್ ಫ್ರೀಡಮು, ನಾವು ಸ್ವತಂತ್ರರು, ಹಾಂ ನಾವೇನು ಬೇಕಾದ್ರೂ ಮಾಡ್ಬೋದು, ನನ್ನ ಹತ್ರ ಯೇಸು ಇದ್ದಾನೆ ಅಷ್ಟೇ. ಹಾಂ, ಆದರೆ ಯೇಸುವನ್ನು ಮರಿ ಮರೆತು ಹೋದ್ರಿ, ಯೇಸುವನ್ನು ಕೈ ಬಿಟ್ಟವರಾದ್ರಿ, ನಿಮಗೆ ಸಮಸ್ಯೆ ಸ್ಟಾರ್ಟ್ ಆಯಿತು. ಹೇಗೆ ಬಂತು? ನೀರು ತುಂಬಕ್ಕೆ ಬಂತು, ಎತ್ತಾ ಇದ್ರಿ, ಹಾಕ್ತಾ ಇದ್ರಿ, ಚೆಲ್ತಾ ಇದ್ರಿ, ಏನೇನೋ ಟ್ರೈ ಮಾಡಿದ್ರು. ಮೋಸ್ಟ್ಲಿ ಯಾಕೆ ಹಿಂಗಾಯ್ತು ಅಂತ ಎಲ್ಲ ಏನೇನೋ ಟ್ರೈ ಮಾಡಿರ್ಬೋದು. ಅಲ್ಲೆಲ್ಲೂಯ್ಯ. ನೀರನ್ನ ಚೆಲ್ಲಿರ್ಬೋದು, ಬಂದಿರೋ ನೀರನ್ನ ಕೆಳಗೆ ಹೋಗಿ ಬಿಡಕ್ಕೆ ಬಿಟ್ಟಿರ್ಬೋದು, ಅಲ್ಲಿ ಬರ್ದಿಲ್ಲ, ಆದರೆ ಆ ಘಟನೆ ನಡೆದಿರ್ಬೋದು ಅಂತ ನಾನು ಅನ್ಕೋತೀನಿ. ಹಾಲೆಲೂಯ. ನಿಮ್ಮ ಜೀವನದಲ್ಲಿ ಯೇಸು ಬಂದಾಗ, ಹಣದ ಸಮಸ್ಯೆ ಬಂದಾಗ ಯಾರ ಹತ್ರ ಹೋಗಿರ್ಬೋದು? ಹಾಲೆಲೂಯ. ಯೇಸುಗನ್ನ ಒಂದು ದಿವಸ ಆದರೂ ನೆನೆಸಿದ್ರ? ಆತನನ್ನು ಪ್ರಾರ್ಥಿಸಿದ್ರ? ನಾನೇ ನಿಮ್ಮೊಟ್ಟಿಗಿದ್ದೇನೆ, ಧೈರ್ಯದಿಂದಿರು ಅಂದ ದೇವರು. ನೀವೇ ಆತನ ನೀವು ಹಿಡ್ದಿಲ್ಲ, ಆತನ ಹಿಡ್ದಿಲ್ಲ ಕೈ, ಆಲ್ಮೋಸ್ಟ್ಲಿ ನೀವು ಹಿಡಿದ್ಬಿಟ್ಟು ಬಿಟ್ಬಿಟ್ರಿ ಅನಿಸುತ್ತೆ. ಹಾಲೆಲೂಯ. ಆತನ ಹೇಳ್ತಾನೆ, ನಾನೇ ನಿನ್ನೊಂದಿಗಿದ್ದೇನೆ, ಧೈರ್ಯದಿಂದಿರು, ಭಯಪಡಬೇಡ, ದಿಗ್ಭ್ರಮ ದಿಗ್ಭ್ರಮೆಗೊಳ್ಳದಿರು ಅಂತ.
ಹಾಲೆಲೂಯ. ನಿಮ್ಮ ಜೀವನದಲ್ಲಿ ಏನೋ ಒಂದು ಕಷ್ಟಗಳು ಬಂದಿದ್ದಾದರೆ ಅದು ಯೇಸುವನ್ನು ನಿದ್ರೆ ಮಾಡಕ್ಕೆ ಬಿಟ್ಟಿದ್ರಿ ಅಂತ ಅರ್ಥ. ಒಂದಲ್ಲ ಸಮಸ್ಯೆ, ಎರಡಲ್ಲ ಸಮಸ್ಯೆ, ಸಮಸ್ಯೆ ಮೇಲೆ ಸಮಸ್ಯೆ. ಯೇಸುವನ್ನು ಬಿಟ್ಬಿಟ್ರಿ. ಎಲ್ಲಿವರೆಗೂ? ಆತ ನಿದ್ರೆ ಎದ್ದು ಎಚ್ಚೆತ್ತುಕೊಳ್ಳೋವರೆಗೂ. ಹಾಲೆಲೂಯ. ಇಪ್ಪತ್ನಾಲ್ಕನೇ ವಚನದಲ್ಲಿ ನೋಡುವಾಗ, ಹೀಗಿರಲಾಗಿ ಅವರು ಆತನ ಹತ್ತಿರ ಬಂದು, ಹಾಲೆಲೂಯ, ಎಲ್ಲ ಸಮಸ್ಯೆ ಫುಲ್ ನಮ್ಮ ಕೈಯಿಂದ ತಪ್ಪು ಹೋದ್ಮೇಲೆ, ನಮಗೇನು ಮಾಡೋಕ್ಕಾಗದ ಸಮಯದಲ್ಲಿ ಎಲ್ಲ ಹಾಸ್ಪಿಟಲ್ ಓಡಾಡಿ, ಎಲ್ಲ ಕಡೆ ಹೋಗಿ, ಎಲ್ಲ ಇದರಲ್ಲಿ ಹೋಗಿ ಸರಿಪಡಿಸ್ಕೊಳಕ್ಕೆ ನೋಡಿ, ಆಮೇಲೆ ಬಂದು, ಗುರುವೇ ಗುರುವೇ, ನಾ ಸಾಯ್ತಾ ಇದ್ದೀವಿ, ಕಾಪಾಡ್ರಿ. ಇಷ್ಟೊಂದು ಪ್ರಾಬ್ಲಮ್ ಇದ್ರೆ ನಿದ್ದೆ ಮಾಡಿ ಮಾಡಿದ್ರಂತ. ಹಾಲೆಲೂಯ. ಸಹೋದರ ಸಹೋದರಿಯರೇ, ಲೋಕದ ರೀತಿಯಲ್ಲಿ ಜೀವನ ಮಾಡಿಕೊಂಡು, ಲೋಕದ ಆಡಂಬರವನ್ನು ತಗೊಂಡು, ಐಷಾರಾಮದಲ್ಲಿ ಹೋಗಿ ಸಿಕ್ಕಾಕೊಂಡಿದ್ದು ವಿಶ್ವಾಸಿಗಳು, ಸಹೋದರ ಸಹೋದರಿಯರು. ಯೇಸು ನಮ್ಮೊಂದಿಗಿದ್ದಾಗ ಆತನನ್ನು ನಾವು ಮಹಿಮೆ ಪಡಿಸುವಂಥವರಾಗಿರಬೇಕು, ಆತನ ಆರಾಧಿಸುವಂಥವರಾಗಿರಬೇಕು. ವಾರ ವಾರ ಮಾತ್ರ ಹೋಗೋದಲ್ಲ, ಕೆಲ ದಿನಗಳಲ್ಲಿ, ಎಲ್ಲ ದಿನಗಳಲ್ಲಿ ಆತನನ್ನು ವಾಕ್ಯದ ರೂಪವಾಗಿ, ಪ್ರಾರ್ಥನೆಯಲ್ಲಿ, ಎಲ್ಲದರಲ್ಲೂ ನಾವು ಕೂಟಗಳಲ್ಲಿ ಇರುವಂಥವರಾಗಿರಬೇಕು. ನಮಗೆ ಸಮಸ್ಯೆ ಏನು ಬರೋದಲ್ಲ ಅಂತಿಲ್ಲ, ಆದರೆ ನಮ್ಮಲ್ಲಿ ಯೇಸು ಇರುವ ಆತನು ನಿದ್ರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ನಿದ್ದೆಯಲ್ಲಿ ಹೋದರೆ, ಅಂದರೆ ನಾವು ಆತನ ನಿದ್ದೆಗೆ ಬಿಟ್ಟರೆ ನಮಗೆ ಸಮಸ್ಯೆ ಅಷ್ಟೇ. ಎಲ್ಲಿ ಹಾಂ ನಿಮ್ಮ ನಂಬಿಕೆ ಎಲ್ಲಿ ಸಹೋದರ ಸಹೋದರಿಯರೇ? ನಿಮ್ಮ ಕಷ್ಟಗಳು, ನೋವು, ಕಾಯಿಲೆ ಇವೆಲ್ಲ ಇದ್ದಾವಲ್ಲ, ಯೇಸುವಿನ ಹತ್ರ ಹೇಳಿದ್ರ? ಯೇಸುವಿಗೆ ಕೇಳಿದ್ರ? ಗುರುವೇ ನಾವು ಹಿಂಗಾಗಿದೆ, ಗುರುವೇ ಇನ್ ಸಮಸ್ಯೆಯಲ್ಲಿ ಇದ್ದೀವಿ ಅಂತ ಕೇಳಿದ್ರ ಯಾವಾಗಾದರೂ? ಆತನನ್ನು ಬಿಟ್ಟು ಎಲ್ಲೆಲ್ಲೋ ಹೋಗಿ, ಎಲ್ಲೆಲ್ಲೋ ಏನೇನೋ ಮಾಡ್ಕೊಂಡು, ಮಂತ್ರ ಗಂತ್ರ ಕಟ್ಕೊಂಡು, ತಾರ ಗೀರಗಳು ಕಟ್ಕೊಂಡು, ಸ್ತೋತ್ರ. ಸರ್ವಶಕ್ತನಾದ ದೇವರು, ಎಲ್ಲವೂ ಆತನಿಗೆ ಸಾಧ್ಯ ಉಂಟು. ಹಾಲೆಲೂಯ. ನಂಬೋರು ಮಾತ್ರ ಆಮೇನೆ ಹೇಳ್ರಿ, ದೊಡ್ಡದಾಗ ಆಮೇನೆ ಹೇಳ್ರಿ. ಆಶೀರ್ವಾದ ಹೊಂದವ್ರು ಮಾತ್ರ, ಇದರಲ್ಲಿ ಹಾದು ಹೋದವ್ರು ಮಾತ್ರ, ಆತನನ್ನು ಸವಿದು ನೋಡೋರು ಮಾತ್ರ ಯಾವತ್ತೂ ಆತನನ್ನು ಬಿಡಲ್ಲ, ನಿದ್ರೆಗೆ ಬಿಡಲ್ಲ, ನಂಬಿಕೆಯಲ್ಲೇ ಇರ್ತಾರೆ. ಕೆಲವರು ಮಾತ್ರ, ನಂಬಿಕೆ ಇರೋರು ಮಾತ್ರ ಅಲ್ಲ, ನಂಬಿಕೆ ಇರೋರು ಮಾತ್ರ ನಾನು ಹೇಳ್ತಾ ಇಲ್ಲ, ನಂಬಿಕೆ ಇಲ್ಲದವರು, ಅರ್ಧಂಬರ್ಧದಲ್ಲಿರುವವರು, ಓ ನಾನು ಅಂತ ಗೊಂಬ ಜಂಬ ಕಚ್ಕೊಳ್ಳೋರು, ಅಹಂಕಾರ ಇರೋರು, ನಾ ಮಾಡಿದ್ರೆ ಎಲ್ಲ ಅನ್ನೋರು, ಯೇಸು ಇಲ್ಲ ಅಂದರೆ ಏನಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸುವನ್ನೇ ಬಿಟ್ಟು ಏನೋ ಮಾಡೋಕ್ಕಾಗಲ್ಲ. ಆತನನ್ನು ಬಿಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಂಬಿಕೆಯಲ್ಲಿ ನಾನು ಕೇಳ್ತಾ ಇಲ್ಲ, ಯೇಸುಸ್ವಾಮಿ ಕೇಳ್ತಾ ಇರೋದು. ನಿಮ್ಮ ನಂಬಿಕೆಯಲ್ಲಿ ನಿಮ್ಮ ಜೀವನದಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ ಅಂದರೆ ನಮ್ಮ ನಂಬಿದ್ದೀರಾ? ಕರೆಕ್ಟಾಗಿ ನಂಬಿದ್ದೀರಾ? ಲೋಕಕ್ಕೆ ನಾವು ತೋರ್ಸೋಕೋ ಏನೋ ಪರಲೋಕ ಸಿಗ್ತದೆ ಅಂದ್ಬಿಟ್ಟು ದೀಕ್ಷಾಸ್ನಾನ ತೊಗೊಂಡು ಮನೆ ಕೂತ್ಕೊಂಡ್ಬಿಟ್ರಾಗತ್ತಾ? ಹಲ್ಲೆಲೂಯಾ. ನಿಮ್ಮ ನಂಬಿಕೆಯಲ್ಲಿ ಒಂದು ನಿಮಿಷ ನೀವು ಹೋಗಿ ಆತನನ್ನು ಎಬ್ಬಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಕಾಣ್ತದೆ ಯೇಸುವಿನ ನಾಮದಲ್ಲಿ. ಹಾಲೆಲೂಯ. ಅವರು ಅದೇ ಮಾಡಿದ್ರು ರೀ. ಗುರುವೇ ಗುರುವೇ ಸಾಯ್ತಾ ಇದ್ದೀವಿ ನಾವು, ಏನು ನಿದ್ದೆ ಮಾಡ್ತಾ ಇದೀಯ ಅದೇಳು ಅಂತ ಹೇಳಿದ್ರು. ಆತನೇನು ಮಾಡ್ದ ಗೊತ್ತಾ? ಗಾಳಿ ನೀರು, ಹಾಂ ಗಾಳಿ ಉಬ್ಬ ನೀರು ಗದರಿಸಿದನಂತೆ. ನಿಮ್ಮಲ್ಲೇನಾದರೂ ಪ್ರಾಬ್ಲಮ್ ಇದೆಯಾ? ಏಸು ಗದರಿಸುವಂತನಾಗಿದ್ದಾನೆ. ರೋಗ ಇದೆಯಾ? ಹಾಲೆಲೂಯ. ಆತನ ಯಾರು ಅಂತ ರೋಗ ಗೊತ್ತು. ಸೈತಾನ ಪೀಡಿತದಲ್ಲಿದ್ದೀರಾ? ದೆವ್ವ ಪೀಡಿತದಲ್ಲಿದ್ದೀರಾ? ಆತನಿಗೆ ಗೊತ್ತು, ಸೈತಾನ್ ಗೊತ್ತು ಯೇಸು ಯಾರು ಎಂಬುದಾಗಿ. ದೃಢವಾಗಿ ನಂಬಿಕೆಯಿಂದ ಪ್ರಾರ್ಥಿಸುವವರಾಗಿರ್ರಿ. ಅವರು ಭಯಪಟ್ಟರು, ಇದನ್ನು ಯಾರಿರ್ಬೋದು ಅಂತ. ಛೇ, ನನಗಿದೊಂದು ಆಶ್ಚರ್ಯ ಅನಿಸುತ್ತೆ. ಜೊತೆಯಲ್ಲಿದ್ದು ಶಿಷ್ಯರು ಮತ್ತೆ ಯಾರಿರ್ಬೋದು ಅಂತ ಕೇಳ್ತಾರಲ್ಲ. ಕೆಲವರು ಹಿಂಗೆ ಇದ್ದೀರಾ. ಹಾಲೆಲೂಯ. ಕೆಲವರು ಹೀಗೆ ಇದ್ದೀರಾ, ನೀನು ಯಾರು ಇರ್ಬೋದು ಯೇಸು? ದೀಕ್ಷಾಸ್ನಾನ ತಗೊಂಡಿರ್ತಾರೆ, ಎಲ್ಲ ತಗೊಂಡ್ಬಿಟ್ಟು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಆಮೇಲೆ ಹೇಳ್ತಾರೆ, ನೀನು ಯಾರಿರ್ಬೋದು, ನೀನು ಇಷ್ಟೊಂದು ಪ ಪವಾಡ ನೋಡ್ಬಿಟ್ಟೆ ನಾನು, ನೀನು ಅದ್ಭುತ ನೋಡ್ಬಿಟ್ಟೆ, ನೀನು ಯಾರಿರ್ಬೋದು? ಹಾಲೆಲೂಯ. ಸಹೋದರ ಸಹೋದರಿಯೇ, ಬಾಯಿಂದ ಅರಿಕೆ ಮಾಡಿದಲ್ದೇನೆ ಹೃದಯದಿಂದ ಒಪ್ಕೊಂಡವನಾಗಿರಿ. ಅವೆಲ್ಲವೂ ಕೇಳ್ತವೆ, ಎಲ್ಲವೂ ಸಾಧ್ಯ ಆತನಿಗೆ, ಎಲ್ಲ ರೋಗಗಳಿಗೆ ಸಾಧ್ಯ. ಬಿಡಿಸುವಂಥ ವೈದ್ಯನ ವೈದ್ಯನಾಗಿದ್ದಾನೆ, ವೈದ್ಯರಿಗಿಂತ ವೈದ್ಯನಾಗಿದ್ದಾನೆ. ಹಾಲೆಲೂಯ. ಯಾರ ಹತ್ರ ಹೋಗಿಲ್ಲ ಅಂದ್ರೆ ಫಸ್ಟ್ ಯೇಸುವಿನ ಹತ್ರ ಹೋಗಿ. ಸಾಲ ಇದೆಯಾ? ರೋಗ ಇದೆಯಾ? ದೇವ ಪೀಡಿತ ಇದೆಯಾ? ಮಾಟ ಮಂತ್ರದಿಂದ ಇದೆಯಾ? ಯೇಸುವಿನ ಹತ್ರ ಮೊಳಕಾಲೂರಿ ಪ್ರಾರ್ಥನೆ ಮಾಡ್ರಿ.
ಹಾಂ, ಹೌದ್ರಿ, ನೀವು ಕ್ರಿಶ್ಚಿಯನ್ ಆಗಿರಿ ಎಷ್ಟು ಸಮಸ್ಯೆ ಇರಬೇಕು ಅಂತ. ಆದರೆ ಸಮಸ್ಯೆ ಇರ್ಬೋದು, ಸಮಸ್ಯೆಗೆ ಬಿಡಿಸುವ ಆತನು ದೇವರಿದ್ದಾನೆ. ಹಾಲೆಲೂಯಾ. ಎಲ್ಲಕ್ಕೂ ಶಕ್ತನಾದ ಸರ್ವಶಕ್ತನಾದ ದೇವರಿದ್ದಾನೆ. ಈ ನಂಬಿಕೆ ಮಾತ್ರ ಇರಬೇಕು. ನಿಮ್ಮ ನಂಬಿಕೆ ಎಲ್ಲಿ? ಎಲ್ಲಿ ನಿಮ್ಮ ನಂಬಿಕೆ? ಆತನ ಎಲ್ಲವೂ ಬಲ್ಲವನಾಗಿದ್ದಾನೆ. ನೀರು, ಗಾಳಿ, ಸಮಸ್ತವನ್ನು ಅಖಂಡವನ್ನು ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿದ ದೇವರು. ಮಾತ್ರ ಮಾತ್ರ ಮಾತು ಕೇಳಲ್ವಾ? ಹಾಂ, ನೀನು ನಂಬಬೇಕಷ್ಟೇ. ನಿನ್ನ ನಂಬಿಕೆ ಇರಬೇಕು ಫಸ್ಟೇ, ದೃಢವಾದ ನಂಬಿಕೆ ಇರಬೇಕು. ಸಹೋದರ ಸಹೋದರಿಯರೇ, ನಂಬ್ರಿ. ನಿಮ್ಮ ಜೀವನದಲ್ಲಿ ಯೇಸು ಬಂದಿದ್ದಾನ, ನಿದ್ರೆ ಮಾಡಕ್ಕೆ ಬಿಡಬೇಡ್ರಿ. ನಿದ್ರೆ ಮಾಡಕ್ಕೆ ಬಿಟ್ರಿ ಸಮಸ್ಯೆ ಸ್ಟಾರ್ಟ್. ಸೈತಾನನ ಹೊಂಚಾಕ ಕೂತಿದ್ದಾನೆ, ಯಾರನ್ನು ನುಂಗಲಿ ಅಂತ. ನಿಮ್ಮಲ್ಲಿ ಒಂದು ನಿಧಿ ಇದೆ ರೀ, ಅದಕ್ಕೆ ನುಂಗಕ್ಕೆ ಬರ್ತಾನೆ ಅವನು. ನಿಮ್ಮ ನಿಧಿನ ಕದಿಯಕ್ಕೆ ಬರೋದು ಅವನು. ಹಾಲೆಲೂಯಾ. ಎಚ್ಚರವಾಗಿರ್ರಿ. ಎಷ್ಟು ವಾಕ್ಯದಲ್ಲಿ ಬೆಳೀತಿರೋ, ಎಷ್ಟು ಪ್ರಾರ್ಥನೆಯಲ್ಲಿ ಇರ್ತೀರೋ, ಅದು ನಿಮಗೆ ಕಾವಲಾಗಿರುತ್ತೆ, ನಿಮ್ಮ ಕುಟುಂಬ ಕಾವಲಾಗಿರುತ್ತೆ, ನಿಮ್ಮನ್ನು ಸುರಕ್ಷಿತವಾಗಿ ನಡೆಸುತ್ತೆ. ಕ್ಷಣ ಮಾತ್ರದಲ್ಲಿ ನಿಮ್ಮನ್ನು ಯೇಸುನ. ಇನ್ನೊಂದು, ನೀವು ವಾಕ್ಯ ಓದ್ರಿ, ಅದಕ್ಕೆ ತಕ್ಕ ಹಾಗೆ ಅದನ್ನು ಗ್ರಹಿಸ್ಕೊಳ್ರಿ, ವಾಕ್ಯವನ್ನು ಧ್ಯಾನ ಮಾಡೋರಾಗಿರ್ರಿ, ವಾಕ್ಯ ನಿಮ್ಮನ್ನು ನಡೆಸುತ್ತೆ. ಹಾಲೆಲೂಯಾ. ಶುದ್ಧವನ್ನು ಮಾಡುತ್ತೆ. ನಿಮ್ಮ ಪಾಪ ಎಲ್ಲವೂ ಶುದ್ಧಗೊಳಿಸುತ್ತೆ ವಾಕ್ಯ. ವಾಕ್ಯ ಓದುವಂಥವರಾಗಿರೋರು. ಈ ವಾಕ್ಯದಿಂದ ಎಷ್ಟು ಜನ ಮರ ತಿರುಗ್ತಿರೋ ಗೊತ್ತಿಲ್ಲ. ಯಾರಾದರೂ ನಂಬಿ ಈ ಥರ ಜೀವನದಲ್ಲಿ ಸಮಸ್ಯೆಯಲ್ಲಿ ನೀರಲ್ಲಿ ಮುಳುಗ್ತಾ ಇರುವಾದರೆ, ದೋಣಿಯಲ್ಲಿದ್ದು ಯೇಸು ಇದ್ದು ಜೀವನದಲ್ಲಿ ಮುಳುಗ್ತಿರುವಂಥವರಾಗಿರುವರಾದರೆ ಎಚ್ಚರಗೊಳಿಸಿ, ಯೇಸುವನ್ನು ಎಚ್ಚರಗೊಳಿಸಿ, ನೀವು ಎಚ್ಚರವಾಗಿರ್ರಿ. ಯೇಸು ಬರುವ ಸಮಯವಾಗಿದೆ, ಸಿದ್ಧರಾಗೋಣ ನಾವು ನೀವು. ಈ ದೇವರ ವಾಕ್ಯದಿಂದ ನಿಮ್ಮನ್ನು ಬಹಳವಾಗಿ ಆಶೀರ್ವಾದ ಮಾಡಲಿ. ನಾನು ಪ್ರಾರ್ಥನೆ ಮಾಡ್ತೇನೆ. ನನಗೆ ಫಾಲೋ ಮಾಡ್ತಿರೋ ಪ್ರತಿಯೊಬ್ಬರಿಗೂ ದೇವರು ಒಂದು ಅಭಿಷೇಕದಲ್ಲಿ ನಡೆಸುತ್ತಾನೆ. ಒಂದು ಜ್ಞಾನ, ತಿಳುವಳಿಕೆ, ಧೈರ್ಯವನ್ನು ತುಂಬಿಸಿ ನಿಮ್ಮ ನಂಬಿಕೆಯನ್ನು ದೃಢವಾಗಿ ನಿಲ್ಲತಕ್ಕ ಹಾಗೆ ದೇವರು ಮಾಡ್ತಾನೆ ಎಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ. ಅನುದಿನದ ಒಂದು ಪ್ರಾರ್ಥನೆ ಆಗಿರುತ್ತೆ. ನೀವು ನನ್ನೊಟ್ಟಿಗಿರ್ರಿ, ನಾನು ನಿಮ್ಮನ್ನು ಪ್ರಾರ್ಥಿಸುವಂತನಾಗಿದೆ.
ಪ್ರೀತಿ ಸ್ವರೂಪನಾದ ತಂದೆಯ ದೇವರೇ, ಕರ್ತನೆ, ಈ ವಿಡಿಯೋ ನೋಡಿರುವಂತಹ ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸು, ಬಲಪಡಿಸು ಕರ್ತನೆ. ಹೌದು ಕರ್ತನೆ, ನಿನ್ನನ್ನು ಅಂಗೀಕರಿಸಿದ್ದಾರೆ, ನಿನ್ನನ್ನು ಸ್ವೀಕರಿಸಿದ್ದಾರೆ ದೇವರೇ. ನಿನ್ನ ಇಂದು ಇ- ಇದುವರೆಗೂ ಮಾಡಿರೋ ತಪ್ಪನ್ನು ಮುಂದೆ ಮಾಡದ ಹಾಗೆ ದೇವರೇ ನಿನ್ನನ್ನು ಹಿಡಿದು ನಿನ್ನ ನೀನನ್ನು ಹಿಡಿದು ಕರ್ತನೆ ನಿನ್ನ ಜೊತೆಯಲ್ಲಿರುವಂಥವರಾಗಿರುತ್ತಾರೆ. ಹೌದು ಕರ್ತನೆ, ಈ ವಿಡಿಯೋ ನೋಡಿರುವಂಥ ಪ್ರತಿಯೊಬ್ಬರಿಗೂ ಒಂದು ಆಶೀರ್ವಾದ ಉಂಟಾಗಲಿ ದೇವರೇ. ನಿನ್ನನ್ನು ನಿದ್ದೆ ಮಾ ನಿದ್ರೆ ಮಾಡ ಮಾಡಕ್ಕೆ ಬಿಡದೆ ಕರ್ತನೆ, ಅವರು ಎಚ್ಚರವಾಗಿದ್ದು ನಿನ್ನನ್ನು ಎಚ್ಚರಿಸುತ್ತಾ, ನಿನ್ನನ್ನು ಧ್ಯಾನಿಸುತ್ತಾ, ನಿನ್ನನ್ನು ಆರಾಧಿಸುತ್ತಾ ಪ್ರಾರ್ಥನೆಯಲ್ಲಿ ನಿರಂತರವಾಗಿರುತ್ತಾರೆ ಅಪ್ಪ. ಈಗಿನ ಮನ ತಿರುಗಿರುವಂಥ ಪ್ರತಿಯೊಬ್ಬರನ್ನು ನಿನ್ನ ಆಶೀರ್ವದಿಸು, ಬಲಪಡಿಸು. ಅವರ ಜೀವನದಲ್ಲಿ ಕರ್ತನೆ ಯಾವ ಬಿರುಗಾಳಿ ಬರದೆ ದೇವರೇ, ನೀನು ಎಲ್ಲಕ್ಕೂ ಸಾಧ್ಯ, ಎಲ್ಲವನ್ನು ನಿಲ್ಲಿಸಿದೆಯಲ್ಲಪ್ಪ. ಅವರ ಸಮಸ್ಯೆಯನ್ನು ನಿಲ್ಲಿಸು, ಅವರ ಆ ರೋಗವನ್ನು ನಿಲ್ಲಿಸು ದೇವರೇ, ಆರೋಗ್ಯವನ್ನು ಕೊಡು. ಹೌದು ಕರ್ತನೆ, ಸಾಲದಲ್ಲಿರುವಂಥ ಅವರು ಕರ್ತನೆ, ಸಾಲದಲ್ಲಿರುವಂಥ ಮಕ್ಕಳ ಕುಟುಂಬವನ್ನು ಕರ್ತನೆ, ಹಾಲೆಲೂಯ, ಅವರನ್ನು ಸ್- ಆ ಸಾಲದಿಂದ ಬಿಡುಗಡೆ ನೀಡಿ ಒಳ್ಳೆ ಜೀವನ ಮಾಡತಕ್ಕ ಹಾಗೆ ದೇವರೇ ನೀನು ಮಾಡಿಕೊಡು. ಎಲ್ಲಕ್ಕೂ ಸಾಧ್ಯ ನಿನ್ನ ಕೈಯಿಂದಪ್ಪ. ಆಶ್ಚರ್ಯಗೊಳ್ಳತಕ್ಕ ಹಾಗೆ ನೀನು ಯಾರಿರಬಹುದು ಎಂಬುದಾಗಿ ಇನ್ನೊಂದು ಸಲ ಕರ್ತನೆ ಅವರ ಮನಸ್ಸಿಗೆ ತಟ್ಟತಕ್ಕ ಹಾಗೆ ನೀನು ಅದ್ಭುತವನ್ನು ಮಾಡು, ಅದ್ಭುತವನ್ನು ಮಾಡು. ಈ ಪ್ರಾರ್ಥನೆಯಿಂದ ನೀನು ಕೇಳಿರುವಂಥ ಪ್ರತಿಯೊಬ್ಬರು ಕರ್ತನೆ ಪ್ರಾರ್ಥನೆಯಿಂದ ಒಂದು ಓ, ಆಶೀರ್ವಾದ ಉಂಟಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಕೇಳಿರುವ ಎಲ್ಲರನ್ನು ಆಶೀರ್ವಾದವನ್ನು ಹೊಂದಿಕೊಡಲಿ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್.